Welcome to Radha channel. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಕಡಲೆಬೇಳೆ ಬೇಯಿಸ್ಕೊಂತ ಇದ್ದೆ. ಕಡಲೆಬೇಳೆ ಮಡ್ಡಿ ಮಾಡು ಹೇಳಿ ಒಂದು ವಿಶೇಷ ಇತ್ತು ಫ್ರೆಂಡ್ಸ್. ಎಂತಂದರೆ ನನ್ನ ಅಡುಗೆ ಮನೆಯೆಲ್ಲ ರಿಪೇರಿ ಆಗ್ತಾ ಇತ್ತು, ಇವತ್ತು ಆತಂತೆ. ಆ ಮಕ್ಕಳಿಗೆಲ್ಲ ಪಾಪ ಏನಾದ್ರು ಹೋಗುವಾಗ ಒಂಚೂರು ಸ್ವೀಟ್ ಕೊಡುವ ಹೇಳಿ, ಹೇಗೆ ನನ್ನ ಚಾನಲ್ನಾಗ ಆಯಿತು, ಆ ಮಕ್ಕಳಿಗೆಲ್ಲ ಕೊಟ್ಟಾಗ ಆಯ್ತು ಹೇಳಿ ಹಯಗ್ರೀವ ಮಡ್ಡಿ ಮಾಡೋಕೆ ಹೊರಟಿದೆ ಫ್ರೆಂಡ್ಸ್. ನೋಡಿ, ದೊಡ್ಡ ಲೋಟದಲ್ಲಿ ಸಾಧಾರಣ ಫ್ರೆಂಡ್ಸ್, ಈ ಲೋಟದಲ್ಲಿ 4 ಲೋಟ ಕಡಲೆಬೇಳೆ ಬೇಯ್ಕೆ ಹಾಕೊಂಡಿದೆ, ಕರೆಕ್ಟ್ ಬೆಂದಿದೆ. ಇದನ್ನೀಗ ನೀರು ತಕ್ಕಂತೆ ನಾನು. ನೋಡಿ ಫ್ರೆಂಡ್ಸ್, ನಾನು ಬೆಲ್ಲ ಕರಗೋಕೆ ಇದೇ ನೀರು ಹಾಕಂತ ಇದ್ದೆ, ಬೇರೆ ನೀರು ಹಾಕೋ ಬದಲು ಇದನ್ನೇ ಹಾಕೊಂಡು ಬಿಟ್ರೆ ಸರಿ ನಮಗೆ. ಇದಕ್ಕೀಗ ಬೆಲ್ಲ ಹಾಕಂತೆ. ನೀರು ಕುದಿ ಬಂತಲ್ಲ, 4 ಲೋಟ ಕಡಲೆಬೇಳೆಗೆ 1.5 1.5 3 6 ಲೋಟ ಬೆಲ್ಲ ಬೇಕು. 6 ಲೋಟ ಬೆಲ್ಲ ಹಾಕಂತ ಇದ್ದೆ. 2 3 4 5 6 ಲೋಟ ಬೆಲ್ಲ ಹಾಕೊಂಡೆ. ಇದೀಗ ಒಂಚೂರು ಕರಗಿ ಪಾಕ ಬರಲಿ, ಕಡಲೆಬೇಳೆ ಇದಕ್ಕೆ ಹಾಕೊಂಡ್ರೆ ಸರಿ. ನೋಡಿ ಫ್ರೆಂಡ್ಸ್, ಒಂಚೂರು ಬೆಲ್ಲ ಎಲ್ಲ ಕರಗಿತ್ತು. ಈಗ ನೋಡಿ, ಬೆಲ್ಲ ಕರಗಿದೆ. ಕುಕ್ಕರಲ್ಲಿ ಸಹ ಬೇಯಿಸ್ಕೊಳ್ಳಕ ಫ್ರೆಂಡ್ಸ್, ಒಂದು ದೊಡ್ಡ ಬೆಂಕಿಯಲ್ಲೇ 3-4 ವಿಸಿಲ್ ಹಾಕೊಂಡ್ರೆ ಕರೆಕ್ಟ್ ಬೆಂದು ಬಿಡುತ್ತೆ. ಎಲ್ಲರೂ ಆ ನೀರು ಚೊಲ್ತರು, ಆದರೆ ನಾನು ನೀರು ಚೊಲ್ಲದೆ ಅದೇ ನೀರಲ್ಲಿ ಬೆಲ್ಲ ಕರಗಿಸಿ ಇಟ್ಕೊಂಡಿದ್ದೆ, ಯಾವುದು ವೇಸ್ಟ್ ಮಾಡಿಲ್ಲ ನಾನು. ಈಗ ನೋಡಿ, ಬೇಯಿಸಿದ ಕಡಲೆಬೇಳೆ ನಮ್ಮದು. ಈ ಕಡಲೆಬೇಳೆ ಹೆಚ್ಚು ಕರ್ಗಿ ಸಹ ಬೇಯಬಾರ್ದು ಫ್ರೆಂಡ್ಸ್. ನೋಡಿ, ಈಗ ಹೀಗೆ ಇರಬೇಕು. ಈಗ ಇದಕ್ಕೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಬೆಲ್ಲ ಕರಗಿದಕ್ಕೆ ಬೆಲ್ಲದಕ್ಕೆ ಕಡಲೆಬೇಳೆ ಹಾಕೊಂಡೇವಲ್ಲ, ಇನ್ನೊಂಚೂರು ಗಟ್ಟಿಯಾಗೋಷ್ಟು ಮಗ್ಚ್ಕೊಂಬ ಇದನ್ನು. ಈಗ ನಾವು ಇದಕ್ಕೆ ಒಗ್ಗರಣೆ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ತುಪ್ಪ ಹಾಕಂತ ಇದ್ದೆ. ಸಾಧಾರಣ ದೊಡ್ಡ ಲೋಟ ಒಂದು ಲೋಟದಲ್ಲಿ ಹಾಕಿದರೆ ಒಂದು ಕಾಲು ಕಪ್ಪು, ಅದರಲ್ಲಿ ಆ ಲೋಟದಲ್ಲಿ ಕಾಲು ಕಪ್ ತುಪ್ಪ ಬೇಕಾದ ಫ್ರೆಂಡ್ಸ್. ಆ ಲೆಕ್ಕದಲ್ಲಿ ಆ ಅಂದಾಜೆಲ್ಲ ಹಾಕೊಂಡೆ. 4 ಲೋಟ ಹಾಕಿದ್ನಲ್ಲ ಫ್ರೆಂಡ್ಸ್. ಗೇರು ಬೀಜ ಹಾಕಂತ ಇದ್ದೆ. ದ್ರಾಕ್ಷಿ ಹಾಕಂತ ಇದ್ದೆ. ಒಂಚೂರು ಏಲಕ್ಕಿ ಸಹ ಹಾಕಂತ ಇದ್ದೆ ಇದಕ್ಕೆ. ನೋಡಿ ಫ್ರೆಂಡ್ಸ್, ಈ ಗೇರು ಬೀಜ ಫ್ರೈ ಮಾಡ್ಕೊಂಡು ಹಾಕಂತ ಇದ್ದೆ ಇದಕ್ಕೆ.
ಫ್ರೆಂಡ್ಸ್, ಹೈ ಕ್ಲಾಸ್ ಮಡ್ಡಿ ರೆಡಿಯಾಗಿದೆ. ಇದನ್ನೀಗ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ಬೌಲಿಗೆ ಹಾಕೊಂಬ ಒಂದು ಸ್ವಲ್ಪ. ಎಷ್ಟೋ ರುಚಿಯಾದ ಹಯಗ್ರೀವ ಮಡ್ಡಿ ರೆಡಿಯಾಗಿದೆ. ಅದೇ ನಮ್ಮ ಅಡುಗೆ ಮನೆ ರಿಪೇರಿ ಆಗ್ತಾ ಇತ್ತಲ್ಲ, ಅಲ್ಲಿ ಏನು ಮಾಡೋಕ್ಕಾಗೋದಿಲ್ಲ. ಆಕೆ ಮೇಲೆ ಇಲ್ಲಿ ಮಾವನ ಮನೆಗೆ ಬಂದಿದ್ದೆ ನಾನು. ಮಾವನ ಮನೆ ಅಂದರೆ ಈಗ ಏಜು ಕೊಡಿಗೆರ ಮನೆ. ಅದರಲ್ಲಿ ಈಗ ಕೃಷ್ಣಕುಮಾರ್ ಕೊಡಿಗೇಳಿ ನನ್ನ ಮೈದನ ಗಂಡ ಹೆಂಡತಿ ಮಕ್ಕಳಿದ್ದಾರೆ ಈಗ ಅಲ್ಲಿ. ಅಲ್ಲಿಗ ಮಾಡೋಕೆ ಬಂದೆ. ಹಾಗೆ ಮಾವನ ಇಲ್ಲಿ ಬಂದನಲ್ಲ ಹೇಗೋ ಮಾವನ ರೂಮ್ ಒಂದು ನೋಡುವ ಹೇಳಿ ಜೋರು ಮನಸ್ಸಾಯ್ತು ನನಗೆ. ಆಕೆ ಈಗ ಮಾವನ ರೂಮ್ ಕಾಮ್ಕೋತಾ ಇದ್ದೆ ನಾನು. ಅದೇ ಮಾವನವರು ಹೋದ್ಮೇಲೆ ಇದೆ ಫಸ್ಟ್ ಟೈಮ್ ಈಗ ಅವ್ರ ರೂಮ್ ನೋಡೋದು ನಾನು. ಏನೋ ಒಂಥರ ತುಂಬ ಬೇಜಾರಾಯ್ತು ಆ ರೂಮ್ ನೋಡಿ, ತುಂಬ ನೆನಪಾಯ್ತು ಮಾವಂದು. ಹಾಗೆ ಹಯಗ್ರೀವ ಮಡ್ಡಿ ನಾನು ಇಲ್ಲಿಗೆ ಮಾಡಕ್ಕೆ ಬಂದದ್ದು. ಅಲ್ಲಿ ಧೂಳಿನೊಳಗೆ ಎಂತ ಮಾಡೋಕೆಡಿಯ, ಅವರೆಲ್ಲ ಬರೋದ್ರೊಳಗೆ ಆ ಕಾಫಿ ತಿಂಡಿ ಊಟ ಎಲ್ಲ ಬೆಳಿಗ್ಗೆ ಬೇಗ 8 ಗಂಟೆ ಒಳಗೆ ಮಾಡ್ಕೊಂಡು ಬಿಡೋದು. ಅವ್ರು ಬಂದಮೇಲೆ ಮತ್ತೆ ಎಂತ ಮಾಡೋಕ್ಕಾತಿಲ್ಲ. ಬಂದಮೇಲೆ ಹಂಗಾರೆ ಆ ಮಕ್ಕಳೆಲ್ಲ ಹೋಗ್ತಾ ಇದ್ವಲ್ಲ ಹೇಳಿ ಇಲ್ಲಿ ಹಯಗ್ರೀವ ಮಡ್ಡಿ ಮಾಡೋಕೆ ಬಂದಿದೆ. ಫ್ರೆಂಡ್ಸ್, ನಮ್ಮದು ಇವತ್ತು ಅಡುಗೆ ಮನೆ ರಿಪೇರಿ ಆಗ್ತಾ ಇತ್ತು. ಹಾಗಾಗಿ ಪಾಪ ಆ ಮಕ್ಕಳು ಎಲ್ಲೆಲ್ಲಿಂದ ಎಲ್ಲ ಬಂದು ಪಾಪ ಪರ ಊರಿನವರು ಇಲ್ಲಿಯವರೆಲ್ಲ ಕೆಲಸ ಇವತ್ತು ಮುಗೀತದಂತೆ, ಭಾರಿ ಖುಷಿ ಪಟ್ಕೊಂಡು ಕೆಲಸ ಮಾಡ್ತಾ ಇರುವ, ಏನಾರು ಒಂದು ಸ್ವೀಟ್ ಮಾಡಿಕೊಡುವ ಖಂಡಿತ ನನಗೆ. ಹಾಗೆ ಇವತ್ತು ಈ ಹಯಗ್ರೀವ ಮಡ್ಡಿ ಜಾಸ್ತಿ ಮಾಡಿದ್ದು ನಾನು, ಅದಕ್ಕೆ ಈಗ ಅವರಿಗೆಲ್ಲ ಸಹ ಕೊಡುವ ಹೇಳಿ ಎಲ್ಲ ತಟ್ಟೆಗೆ ಹಾಕ್ತಾ ಇದ್ದೆ. ಫ್ರೆಂಡ್ಸ್, ಇವತ್ತು ನಮ್ದು ಅಡುಗೆ ಮನೆ ರಿಪೇರಿಗೆಲ್ಲ ಬಂದಿದ್ದೀವ್ರು. ಅಡುಗೆ ಮನೆ ಆತ ಇತ್ತು ನೋಡಿ, ಅವ್ರಿಗೆಲ್ಲ ಹೇಳಿ ಸ್ವೀಟ್ ಮಾಡಿ ಇವತ್ತು ಮುಗೀತದಂತೆ, ಹೋಗ್ತಾರಲ್ಲ ಮಕ್ಕಳೆಲ್ಲ ಹೇಳಿ ಮಾಡಿದ್ದು ನಾನು ಸ್ವೀಟ್. ತೆಕೋ ಬೈ, ಎಂತಾಯ್ತು ನೋಡಿ ಹೇಳಿ, ನಿಮ್ಗೇನೆ ಮಾಡಿದ್ದು. ಇವತ್ತು ಅಡುಗೆ ಮನೆ ಕೆಲಸ ಎಲ್ಲ ಮಾಡ್ತಾ ಇದ್ರಲ್ಲ ಮಕ್ಕಳೆಲ್ಲ ಇವತ್ತು. ಅಕ್ಕ ಮಕ್ಕಳಿಗೆಲ್ಲ ಖುಷಿ ಆಯ್ತಾ? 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 ಅಕ್ಕ ಲೈಕ್ ಆಯ್ತಂತೆ ಕರಿಯಣ್ಣನಿಗೆ. ನೋಡಿ, ನಮ್ಮ ನಾನು ಮದುವೆ ಬರುವಾಗಿಂದ ಇದ್ದ ಅವನು, ಇವತ್ತು ನಿನ್ನೆ ಅವನಲ್ಲ, ಅವನು 40 ವರ್ಷದಿಂದ ಇಲ್ಲಿದ್ದ. ಹಾಗೆ ಇವನ್ ಸಹ ರಘು ಹೇಳಿ, ರಘು ತಿಂದ್ಕೊಂಡು ಎಲ್ಲ ಆಯ್ತನ ಅಕ್ಕ, ಲಾಯ್ಕ್ ಆಯ್ತಂತ ಅವನಿಗೆ ಸಹ. ಎಲ್ಲರಿಗೂ ಖುಷಿ ಆಯ್ತು ಸ್ವೀಟ್ ನಾನು ಮಾಡಿದ್ದು. ಅಲ್ಲ ಕರಿಯಣ್ಣ, ಅದೇ ನಮ್ಮ ಇವ್ರ ಪಾಪ ಹುಡುಗರಿಗೆಲ್ಲ ಮಾಡಿದ್ದೆ, ಇವತ್ತು ಮುಗೀತದಂತೆ, ಇರ್ಲಿ ಪಾಪ ಹೇಳಿ ಮಾಡಿದ್ದು.
ಇವತ್ತು ಆತ ಆತ ಇವತ್ತು ಆತ.
ಹಾ ಆಗುತ್ತಂತೆ, ಹಾ ಆತಂದ್ರು.
ಆಯ್ತಾಯ್ತು, ಖುಷಿ ಆಯ್ತು ಈಗ.
ಅಕ್ಕ ಖುಷಿ ಆಯ್ತು ಕೈ.
ನಿಮ್ಮ ಫೇವರೇಟ್ ಲಕ್ಷ್ಮಿ ಸ್ವೀಟ್ ಇಟ್ಕೊಂಡು ತಿಂತಾ ಇದ್ದೆ. ಸ್ವೀಟ್ ಎಂತ ಆಯ್ತು ಲಕ್ಷ್ಮಿ? ಅಕ್ಕ ಲಾಯಕ್ ಆಯ್ತಂತೆ, ಅವಳಿಗೆ ಸಹ ಖುಷಿ ಆಯ್ತಂತೆ. ಎಲ್ಲರಿಗೂ ಸೇರಿ ಜಾಸ್ತಿ ಮಾಡಿದ್ವಿ ಇವತ್ತು, ಹಾಗೆ ಎಲ್ಲರಿಗೂ ಖುಷಿ ಆಯ್ತಲ್ಲ, ಅದೇ ಒಂದು ಖುಷಿ ನನಗೆ. ನೋಡಿ, ಇವ ನಮ್ಮ ರಾಜ್ ಶೆಟ್ಟಿ ಹೇಳಿ ಇಡೀ ನಮ್ಮ ಮಚ್ಚೊಟ್ಟು ಗ್ರಾಮದಲ್ಲಿ ಫುಲ್ಲು ಕಾಯಿ ತೆಗೋ ಇವನೇ. ನಿಂಗೆ ಎಷ್ಟು ವರ್ಷ ಈಗ?
60 ವರ್ಷ ಆಯ್ತು.
60 ವರ್ಷ ಮಾರ್ರೆ ಅವನಿಗೆ. ಈಗ ಪಾಪ ಅವನೇ ಕಾಯಿ ಅಡಿಕೆ ಎಲ್ಲ ಅವನೇ ತೆಗೀದು. ನೋಡ ಸ್ವೀಟ್ ನಾನು ಆ
ಮುಚ್ಚೆಟ್ಟು ಗ್ರಾಮ ಅಲ್ಲ, ಮುಚ್ಚ ಹಾಲಾಡಿದ ಈಚೆಗೆ ಹಾಲಾಡಿ ಒಳಗೆ.
ಅಕ್ಕ ಹಾಲಾಡಿಂದ ಈಚೆ ಫುಲ್ ಅವನೇ. ನೋಡಿ ಆಶ್ಚರ್ಯ, ಎಂತ ಮಾಡ್ತಾ ಗೊತ್ತಾ ಅವನಿಗೆ ಅರವಾಶ ಶಕ್ತಿ ಬರೋದು ಹೇಗೆ ಗೊತ್ತಾ? ಎಲ್ಲ ಕಾಯಿ ತೆಗೀತ್ನಲ್ಲ, ಆ ಎಳತು ಸಿಯಾಳೆಲ್ಲ ಕೂತ್ಕೊಂಡು ಕುಡಿತಾ ಇತ್ತಂತ ಬಹುಶಃ. ಹಂಗಾಗಿ ಬಹುಶಃ ಇಷ್ಟು ಗಟ್ಟಿ ಇದ್ದ ಅವನು ಅಲ್ಲ. ಹಾಗೆ ಮಾಡ್ತೀನಲ್ಲ, ಇಲ್ದ್ರೆ ಇಷ್ಟು ಗಟ್ಟಿ ಇರೋ ಸಾಧ್ಯ ಇಲ್ಲ ಮರ್ರೆ. ಸಮಾ ಸಿಯಾಳ ಕುಡಿತಾ ಏನ್ ಯಾರು ಗೊತ್ತಾಗ್ತಿಲ್ಲ, ಮರದ ಮೇಲೆ ಇರ್ತಲ್ಲ, ಸಮಾ ಸಿಯಾಳ ಕುಡಿತ್ನೇನು ಬಹುಶಃ. ಹಂಗಾಗಿ ಇಷ್ಟ ಆಯ್ತು. ದೇವ್ರ ಅವನ ಹಾಗೆ ಗಟ್ಟಿ ಇರ್ಲಿ, ನಮ್ಗೆಲ್ಲ ಒಂಚೂರು ಕಾಯಿ ಮತ್ತೆ ಕಾಯಿ ತೆಗಿಕಾರ ಎಷ್ಟೇ ತಡ ಆದ್ರೂ ನಾವು ಇವನನ್ನೇ ಕರೀದು.
ಅಟ್ಕಿ ತೆಗುದು, ಅಟ್ಕಿ ತೆಗುದು.
ಅಡಿಕೆ ತೆಗೆದು ಕಾಯಿ ಎಲ್ಲ ಆಯ್ತಾ ಹಾಗೆ. ನೋಡಿ ನಮ್ಮ ಭಟ್ರು, ಪೂಜೆ ಭಟ್ರು ಸಹ ಇದ್ರು, ಎಲ್ಲರಿಗೂ ಸಿಕ್ಕಿತ್ತು ಇವತ್ತು ಹಯಗ್ರೀವ ಮಡ್ಡಿ. ನೋಡಿ ಲಾಯಕ್ ಆಯ್ತಂತೆ ಅವ್ರಿಗೆ ಅಂತ ಹೇಳಿ ಅಕ್ಕ ಅಲ್ಲಿ ನೋಡಿ ಭಾರಿ ಖುಷಿ ಆಯ್ತು ಅವರಿಗೆ.
ಭಾರಿ ಲೈಕ್.
ಹಾಗೆ ಎಲ್ಲರಿಗೂ ಆ ಮಕ್ಕಳಿಗೆ ಸಹ ಹಾಗೆ ಎಲ್ಲೆಲ್ಲ ಪರ ಊರಿನವರು ಅವರಿಗೆಲ್ಲ ಸಹ ತುಂಬ ಇಷ್ಟ ಆಯ್ತು ಫ್ರೆಂಡ್ಸ್ ಹಯಗ್ರೀವ ಮಡ್ಡಿ. ನಮ್ಮ ಊರಿನ ಹಯಗ್ರೀವ ಮಡ್ಡಿ ಆ ಮಕ್ಕಳಿಗೆ ಸಹ ತುಂಬ ಇಷ್ಟ ಆಯ್ತು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.